ಬೆಂಗಳೂರಿನ ಮಾನಸಿಕ ರೋಗಿಗಳ ಆಸ್ಪತ್ರೆ ನಿಮಾನ್ಸ್ ಹಾಸ್ಪಿಟಲ್ ಅಂತ ನಾವು ಕರೀತಿದ್ದೇವೆ. ಇದು ಇಂಡಿಯಾದ ಒಂದು ದೊಡ್ಡ ಮಾನಸಿಕ ರೋಗಿಗಳ ಆಸ್ಪತ್ರೆ. ಇಲ್ಲಿ ಸಾಧಾರಣ ನಾಲ್ನೂರು ಹೊರ ಗುತ್ತಿಗೆದಾರ ಅಡಿಯಲ್ಲಿ ಭದ್ರತಾ ಸಿಬ್ಬಂದಿಗಳು ಕೆಲಸ ಮಾಡುತ್ತಿದ್ದಾರೆ. The Common People Welfare Foundation ಆರು ತಿಂಗಳ ಹಿಂದೆ ಒಂದು ಸಮಾವೇಶವನ್ನು ಮಾಡಿದಾಗ ಅಲ್ಲಿಯ ಸಿಬ್ಬಂದಿಗಳು ನಮ್ಮಲ್ಲಿ ಕೆಲವು ದೂರುಗಳನ್ನು ಕೊಟ್ಟಿದ್ದರು. ದೂರುಗಳೆಂದರೆ, ಔಟ್ಸೋರ್ಸಿಂಗ್ ಏಜೆನ್ಸಿ ಅಂದರೆ ಔಟ್ಸೋರ್ಸಿಂಗ್ ಕಾಂಟ್ರಾಕ್ಟರ್ ಅವರಿಂದ ಹತ್ತು ಸಾವಿರ ಕೆಲಸ ಕೊಡುವುದಕ್ಕೆ ತೆಕ್ಕೊಳ್ತಿದ್ರು, ಅರವತ್ತು ಸಾವಿರ ತೆಕ್ಕೊಳ್ತಿದ್ರು. ಅದು ಅಲ್ಲದೆ ಅವರಿಗೆ ವೀಕ್ಲಿ ಆಫು ಮತ್ತು ಯಾವುದೇ ಒಂದು ಸೌಲಭ್ಯಗಳನ್ನು ಕೊಡಲಿಲ್ಲವೆಂದು ನಮ್ಮಲ್ಲಿ ಹೇಳಿದರು. ಇದು ಕೇವಲ ಸಮಾವೇಶದಲ್ಲಿ ಬಂದ ವಿಷಯ. ಅಲ್ಲಿ ಯಾರೂ ನಮ್ಮ ಫೌಂಡೇಶನ್ನ ಸದಸ್ಯರಾಗಲಿ ಯಾರೂ ಆಗಲಿಲ್ಲ. ಅನಂತರ ಇದನ್ನೆಲ್ಲವನ್ನು ತಿಳಿದು ಸರಿಯಾಗಿ ಪರಿಶೀಲನೆ ಮಾಡಿ ನಾವು ಪ್ರಧಾನಮಂತ್ರಿಗಳಿಗೆ ಹಾಗೂ ಕಾರ್ಮಿಕ ಸಚಿವರು ಸೆಂಟ್ರಲ್ ಗೌರ್ಮೆಂಟು, ಕಾರ್ಮಿಕ ಆಯೋಗ ಬೆಂಗಳೂರು ಸೆಂಟ್ರಲ್ ಗೌರ್ಮೆಂಟು, ಹಾಗೆ ಕ ಪ್ರತಿ ವಾರಕ್ಕೆ ಒಂದು ಪತ್ರದಂತೆ ಪತ್ರ ಆಂದೋಲನವನ್ನು ಶುರು ಮಾಡಿ ಆರು ತಿಂಗಳಲ್ಲಿ ಕಡಿಮೆ ಅಂದರೆ ಐನೂರಕ್ಕಿಂತ ಹೆಚ್ಚು ಪತ್ರಗಳನ್ನು ನಾವು ಬರೆದಿದ್ದೇವೆ. ನಿಮಾನ್ಸ್ ಹಾಸ್ಪಿಟಲ್ನ ಚೇರ್ಮ್ಯಾನಿಗೂ ಬರೆದಿದ್ದೇವೆ, ಅಲ್ಲಿಯ ರಿಜಿಸ್ಟರ್ಗೂ ಬರೆದಿದ್ದೇವೆ. ಅಲ್ಲಿಂದ ಯಾವುದೇ ಉತ್ತರವು ನಮಗೆ ಇದುವರೆಗೆ ಕೊಡಲಿಲ್ಲ. ಆದರೆ ನಮ್ಮ ಕಾರ್ಮಿಕ ಆಯೋಗವು ಅವರಲ್ಲಿ ವಿಜಿಲೆನ್ಸ್ ಆ್ಯಕ್ಟ್ನ ಪ್ರಕಾರ ವಿಜಿಲೆನ್ಸ್ ಬಂದು ಪ್ರತಿಯೊಂದು ವಿಚಾರಣೆ ಮಾಡಿದಾಗ ಅಲ್ಲಿ ಎಲ್ಲ ಕಾರ್ಮಿಕ ಕಾನೂನುಗಳನ್ನು ಉಲ್ಲಂಘನೆ ಮಾಡಿದ ಪ್ರತಿಯೊಂದು ಎವಿಡೆನ್ಸ್ಗಳು ಅವರಿಗೆ ಸಿಕ್ಕಿತು. ಆ ಎವಿಡೆನ್ಸ್ನ ಪ್ರಕಾರ ಅವರು ಸರಿಯಾಗಿ ಲೆಕ್ಕ ಪ್ರಕಾರ ಲೆಕ್ಕಗಳನ್ನು ಮಾಡಿದಾಗ ಹತ್ತೊಂಬತ್ತು ಲಕ್ಷ ಹಣ ಕೇವಲ ಒಂದು ವರ್ಷದಲ್ಲಿ ಆ ಈಗಿನ ಗುತ್ತಿಗೆದಾರರು ಅವರಿಗೆ ಮೋಸ ಮಾಡಿದ್ದಾರೆ. ಅಲ್ಲಿ ಗುತ್ತಿಗೆದಾರರ ಇನ್ಚಾರ್ಜ್ ಆಗಿ ಕೆಲಸ ಮಾಡುವವರು ಈ ಜನರಿಗೆ ಮೋಸ ಮಾಡಿದ್ದಾರೆ ಎಂಬುದನ್ನು ತಿಳಿದು ಅವರು ಕಾನೂನಾತ್ಮಕವಾಗಿ ನಿಮಾನ್ಸ್ ಹಾಸ್ಪಿಟಲ್ ಹಾಗೂ ಆ ಗುತ್ತಿಗೆದಾರರ ಅಂದರೆ ಎಸ್ ಐ ಎಸ್ ಹಾಸ್ಪಿಟಲಿಗೆ ನೋಟಿಸನ್ನು ಕಳಿಸಿದರು. ಹದಿನೈದು ದಿನಗಳ ಒಳಗೆ ಅದಕ್ಕೆ ಸರಿಯಾದ ಉತ್ತರವನ್ನು ಕೊಡಬೇಕು, ಇಲ್ಲದಿದ್ದರೆ ನಾವು ಕಾನೂನಾತ್ಮಕವಾಗಿ ಲೇಬರ್ ಕಾರ್ಮಿಕ ನ್ಯಾಯಾಲಯಕ್ಕೆ ಹೋಗುತ್ತೇವೆ ಎಂದು. ಆದರೆ ಎಸ್ ಐ ಎಸ್ ಏಜೆನ್ಸಿ ಈ ಯಾವುದೇ ಪತ್ರಕ್ಕೆ ಉತ್ತರವನ್ನು ಕೊಡದೆ ತಾವೇ ದೇಶದಲ್ಲಿ ದೊಡ್ಡ ಗುತ್ತಿಗೆದಾರರೆಂದು ತಿಳಿದು ನಮ್ಮನ್ನು ಯಾರೂ ಏನು ಮಾಡಲು ಸಾಧ್ಯವಿಲ್ಲ ಎಂಬ ಬೆದರಿಕೆಯನ್ನು ಹಾಕಿ ಅಲ್ಲಿಯ ಹೊರಗುತ್ತಿಗೆಯಲ್ಲಿ ಕೆಲಸ ಮಾಡುವ ಎಲ್ಲ ಭದ್ರತಾ ಸಿಬ್ಬಂದಿಗಳಿಗೆ ಐನೂರು ರೂಪಾಯಿ ಒಂದು ಬಾಟಲ್ಗಳನ್ನು ಕೊಟ್ಟು ಸಹಿಯನ್ನು ತೆಕ್ಕೊಂಡು ನಾವು ಎಲ್ಲವನ್ನು ಕಾನೂನಾತ್ಮಕ ಮಾಡ್ತೇವೆ ಅಂದು ಪತ್ರವನ್ನು ಕಾರ್ಮಿಕ ಆಯೋಗಕ್ಕೆ ಕೊಟ್ಟರು. ಅದರಿಂದ ಯಾವುದೇ ಬೆಲೆಯನ್ನೂ ಆಗಲಿಲ್ಲ. ಅದು ಅಲ್ಲದೆ ಎಸ್ ಐ ಎಸ್ ಏಜೆನ್ಸಿ ನಮ್ಮ ಫೌಂಡೇಶನ್ನ ಪ್ರ ಅಧ್ಯಕ್ಷರಿಗೆ ಜೀವದ ಅಪಾಯದ ಬೆದರಿಕೆಯನ್ನು ಹಾಕಿದ್ದರು. ಅದು ಅಲ್ಲದೆ ನಿಮಾನ್ಸಲ್ಲಿ ಕೆಲಸ ಮಾಡುವ ಪಿ ಆರ್ ಒ ಹಾಗೂ ಸೆಕ್ಯೂರಿಟಿ ಮ್ಯಾನೇಜರು, ಉಳಿದ ಕೆಲವು ಅಧಿಕಾರಿಗಳು the common people ಪ್ರೆಸಿಡೆಂಟ್ನ ಬಗ್ಗೆ ನಾವು ಕೂಡಲೇ ಕಾ ಆ್ಯಕ್ಷನ್ ತಗೊಳ್ಬೇಕು. ಅವರ ಅವರನ್ನು ಮುಂದೆ ನಮ್ಮ ನಿಮಾನ್ಸ್ನ ಬಗ್ಗೆ ಹೋರಾಟ ಮಾಡೋದಕ್ಕೆ ಬಿಡಬಾರದು. ನಾವು ಯಾರು ಹೇಳಿದರೂ ಕೂಡ ನಾವು ಒಪ್ಪುವರಲ್ಲ. ನಮ್ಮ ಉದ್ದೇಶ ಕಾರ್ಮಿಕರ ಹಕ್ಕನ್ನು ತೆಗೆಸಿಕೊಡುವಂಥದ್ದು. ಇವತ್ತು ನಮ್ಮ ದೇಶದಲ್ಲಿ ನಾವು ಕಾರ್ಮಿ ಹೊರಗುತ್ತಿಗೆ ನೌಕರರ ಬಗ್ಗೆ ಹೋರಾಟ ಮಾಡುವ ಒಂದೇ ಸಂಸ್ಥೆ ಇದೆ, ಕಾಮನ್ ಪೀಪಲ್ ವೆಲ್ಫೇರ್ ಫೌಂಡೇಶನ್. ಅದೇ ರೀತಿಯಲ್ಲಿ ಉಡುಪಿಯಲ್ಲಿ ಇ ಎಸ್ I ಹಾಸ್ಪಿಟಲಿಗೆ ಹದಿನೈದು ವರ್ಷದಿಂದ ಹೋರಾಟ ಮಾಡಿ ಇ ಎಸ್ I ಹಾಸ್ಪಿಟಲನ್ನು ಸ್ಯಾಂಕ್ಷನ್ ಮಾಡಿ ಈಗ ಕಟ್ಟುವುದಕ್ಕೆ ಪ್ರಯತ್ನ ಮಾಡುತ್ತಿದ್ದಾರೆ. ಅದೇ ರೀತಿ ನಿಮಾನ್ಸಲ್ಲಿ ಆಗುವ ಇಪ್ಪತ್ತು ವರ್ಷದ ವೀಕ್ಲಿ ಆಫ್ಗಳ ಬಗ್ಗೆ, ಅಲ್ಲಿ ಮಾಡಿದ ಭ್ರಷ್ಟಾಚಾರದ ಬಗ್ಗೆ ನಾವು ಈಗಾಗಲೇ ಕಾನೂನಾತ್ಮಕ ಕ್ರಮವನ್ನು ತೆಗೆದು ಇಪ್ಪತ್ತು ವರ್ಷದ ಏನು ಹಣ ಕೊಡಬೇಕಿತ್ತು ನಿಮಾನ್ಸ್ ಹಾಸ್ಪಿಟಲನ್ನು ನಾವು ತೆಗೆಸಿಕೊಡುತ್ತಿದ್ದೇವೆ, ಕೊಡುವುದಕ್ಕೆ ಸಿದ್ಧರಾಗಿದ್ದೇವೆ. ಅದೇ ರೀತಿಯಲ್ಲಿ ಕಾರ್ಮಿಕ ಆಯೋಗವು ಗ್ರ್ಯಾಚ್ಯುಟಿಯನ್ನು ತೊಂಬತ್ತೊಂಬತ್ತು ಜನರಿಗೆ ಪಾಸ್ ಮಾಡಿ ಅದನ್ನು ಕೊಡದೆ ನಿಮಾನ್ಸ್ ಹಾಸ್ಪಿಟಲ್ ಮ್ಯಾನೇಜ್ಮೆಂಟು ಹೈಕೋರ್ಟಿಗೆ ರಿಟ್ ಪಿಟಿಷನ್ನು ಹಾಕಿ ಸ್ಟೇ ಅಂತಂದು ಇದು ಕಾನೂನಿನೊಂದು ಉಲ್ಲಂಘನೆಯಾಗಿದೆ. ಕಾರಣ, ಯಾವುದೇ ಹೈಕೋರ್ಟಿಗೆ ಹೋಗಬೇಕಾದರೆ ಮೊದಲು ಡೆಪ್ಯೂಟಿ ಕಮಿಷನರ್ ಆಫ್ the ಲೇಬರಿಗೆ ಹೋಗಿ ಅಲ್ಲಿಂದ ಇದು ಮಾಡಿ ಅದನ್ನು ಅವರು ಸರಿ ಮಾಡದೇ ಇದ್ದರೆ ಮಾತ್ರ ಹೈಕೋರ್ಟ್ ರಿಟ್ ಪಿಟಿಷನಿಗೆ ಹೋಗ್ಬೋದು. ಆದರೆ ಇಲ್ಲಿ ಕಾನೂನು ಉಲ್ಲಂಘನೆ ಮಾಡಿ ಗ್ರ್ಯಾಜುಯೇಟನ್ನು ಕೊಡದಿದ್ದ ರೀತಿಯಲ್ಲಿ ನಿಮಾನ್ಸ್ ಮ್ಯಾನೇಜ್ಮೆಂಟ್ ಮಾಡ್ತಾ ಇದೆ. ಇದಕ್ಕೆ ಮೂಲ ಕಾರಣ ಅಲ್ಲಿಯ ಪಿ ಆರ್ಗಳು, ಅಲ್ಲಿಯ ಸೆಕ್ಯೂರಿಟಿ ಇನ್ಚಾರ್ಜ್ಗಳು, ಉಳಿದ ಕೆಲವು ಅಧಿಕಾರಿಗಳು ಮಾಡುವ ವಂಚನೆಯಿಂದ ಈ ಕೆಲಸ ನಡೆಯುತ್ತಿದೆ. ಇದನ್ನು ಖಂಡಿತವಾಗಿಯೂ ನಾವು ಲೋಕಾಯುಕ್ತಕ್ಕೆ ಬರೆಯುತ್ತೇವೆ. ಅದು ಅಲ್ಲದೆ ಅಲ್ಲಿ ನಡೆಯುವ ಭ್ರಷ್ಟಾಚಾರವನ್ನು ಪ್ರಧಾನಮಂತ್ರಿ ಹಾಗೂ ಕಾರ್ಮಿಕ ಸಚಿವರಿಗೆ ಬರೆದು ಸರಿಯಾದ ನ್ಯಾಯವನ್ನು ಅಲ್ಲಿಯ ಕಾರ್ಮಿಕರಿಗೆ ಸಿಕ್ಕುವಂತೆ ನಾವು ಮಾಡುತ್ತೇವೆ. ನಮ್ಮ ಈ ಇವತ್ತಿನ ಒಂದು ಪತ್ರ ಆಂದೋಲನದ ಮೇಲೆ ಹೋರಾಟ ಮಾಡಿ ಹತ್ತೊಂಬತ್ತು ಸಾವಿರ ಪೆನಲ್ ಲಕ್ಷದ ಪೆನಲ್ಟಿಯನ್ನು ಈ ಕಾರ್ಮಿಕರಿಗೆ ಸಿಕ್ಕುವಂತೆ ಮಾಡಿ ಮಾಡಿದ್ದೇವೆ. ಅವರು ಒಂದು ತಿಂಗಳ ಒಳಗೆ ಈ ಪೆನಲ್ಟಿ ಹಣವನ್ನು ಈ ವರ್ಕರಿಗೆ ಕೊಡದೇ ಇದ್ದ ಪಕ್ಷದಲ್ಲಿ ಅವರ ಮೇಲೆ ಕಾನೂನಾತ್ಮಕವಾಗಿ ಕಾರ್ಮಿಕ ಆಯೋಗವು ಕ್ರಮ ಕೈಗೊಳ್ಳುತ್ತದೆ. ಈ ನನ್ನ ವಿಡಿಯೋವನ್ನು ಎಲ್ಲರಿಗೂ ಹಂಚಿ ಹಂಚಿ ಇದಕ್ಕೆ ಸಬ್ಸ್ಕ್ರೈಬ್ ಮಾಡಿ. ಅದು ಅಲ್ಲದೆ ನಿಮಾನ್ಸ್ ಹಾಸ್ಪಿಟಲ್ನ ಪ್ರತಿಯೊಂದು ಸಿಬ್ಬಂದಿಗಳಿಗೂ ಹಾಗೂ ಭದ್ರತಾ ಸಿಬ್ಬಂದಿಗಳಿಗೆ ನನ್ನ ಅಪೀಲ್ ಎಂದರೆ, ನೀವು ಪ್ರತಿಯೊಬ್ಬರೂ ಯುನೈಟ್ ಆಗಿ, ಯುನೈಟ್ ಆದರೆ ಮಾತ್ರವೇ ನಾವು ಯಾವುದೇ ಕೆಲಸವನ್ನು ಮಾಡಲು ಸಾಧ್ಯವಿದೆ. ದಯವಿಟ್ಟು ನಮ್ಮ ಈ ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಇದು ಎಲ್ಲ ಕಡೆಗೂ ಹೋಗುವಂತೆ ಮಾಡಿ. ಇದು ನಮ್ಮ ಪ್ರಧಾನಮಂತ್ರಿ, ಕಾರ್ಮಿಕ ಸಚಿವರು ಡೆಲ್ಲಿ ಹಾಗೂ ನಿಮಾನ್ಸಿನ ಮುಖ್ಯ ಅಧಿಕಾರಿಗಳಿಗೆ ರಿಜಿಸ್ಟರಿಗೆ ಮುಟ್ಟುವಂತೆ ಮಾಡಿ. ನಿಮ್ಮ ಹಕ್ಕಿಗೆ ನೀವೇ ಹೊಣೆ. ದಯವಿಟ್ಟು ನೀವು ಯುನೈಟ್ ಆಗಿ ನಿಮ್ಮ ಹೋರಾಟ ಮಾಡಿ. ನಿಮ್ಮ ಹಕ್ಕನ್ನು ಪಡೆಯುವುದು ನಿಮ್ಮ ಧರ್ಮ. ಜೈ ಹಿಂದ್, ಜೈ ಕರ್ನಾಟಕ.